ಹಿರೇಹಳ್ಳಿ ಡಾಬಾಸ್ಪೇಟೆ ನಿಡುವಂದ ಮುದ್ದಲಿಂಗನಹಳ್ಳಿ ದೊಡ್ಡಬೇರೆ ಬೈನಾಕ್ನಹಳ್ಳಿ ಗೊಲ್ಲಹಳ್ಳಿ ಸುಲ್ದೇವನಹಳ್ಳಿ ಚಿಕ್ಕಮಾಣವರ ಮತ್ತು ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಎಂಟು ಬೋಗಿಗಳಿರ್ತಕ್ಕಂಥ ಈ ರೈಲು ಸಂಚಾರವನ್ನು ಮಾಡ್ತದೆ ಅದಲ್ದಿರ ಇವತ್ತು ಮಾತ್ರ ಹತ್ತು ಗಂಟೆಗೆ ಇನ್ನು ಮುಂದೆ ಅದು ನಿಗದಿತ ಅವಧಿ ಏನಿದೆ ಆ ಅವಧಿಯಲ್ಲೇ ಇವೆಲ್ಲ ಕಡೆಯೂ ಸುಚ್ಚಾರು ಮಾಡ್ತದೆ ಅದಲ್ಲದೆ ಮುಖಾಂತರ ಇವತ್ತು ಇಲ್ಲಿಂದ ಹೋಗ್ತಕ್ಕಂಥದ್ದು ಯಶವಂತಪುರ ಹೊಸೂರ್ಗೆ ಹೋಗ್ತದೆ ಅದು ಅಲ್ದಿರ ದಿನ ಮತ್ತೆ ಸೆಪ್ಟೆಂಬರ್ನಿಂದ ಬಾಣಸುವಾರಿ ಕಡೆನೂ ಹೋಗ್ತದೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ಏನು ಇವತ್ತು ಈ ಟ್ರೈನನ್ನು ಬಿಡುಗಡೆ ಮಾಡಿದ್ದೀವಿ ನಾನು ಅಧಿಕಾರಿಗಳಲ್ಲಿ ಸಂಚಾರ ಮಾಡ್ತಕ್ಕಂಥ ಹಿರಿಯರಲ್ಲಿ ತಾಯಂದಿರಲ್ಲಿ ನನ್ನ ಮನವಿ ಇಷ್ಟೇ ಇದು ನಿಮಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು ನಿನ್ನೆ ನಾನು ಶಿವಮೊಗ್ಗದ ಶಿಕಾರಿಪುರಕ್ಕೆ ಹೋಗಿದ್ದೆ ಬಸವರಾಜಣ್ಣ ಶಿಕಾರಿಪುರಕ್ಕೆ ಹೋಗಿದ್ದೆ ಹತ್ತು ವರ್ಷದಿಂದ ಹಂಗೆ ಬಿದ್ದಿತ್ತು ಸುಮಾರು ವರ್ಷದ ಕೆಲಸವನ್ನು ಪ್ರಾರಂಭ ಮಾಡಿ ಅಲ್ಲಿ ಇಡೀ ಶಿವಮೊಗ್ಗದ ಲೋಕಸಭಾ ಸದಸ್ಯರಾದ ಬಿ ವೈ ರಾಘವೇಂದ್ರ ಅವರು ಹೇಳ್ತಾಯಿದ್ರು ನೀವು ಬತ್ತೀರ ಅಂದ ತಕ್ಷಣ ಸುಮಾರು ಇದೆ ಅಂತ ನನಗನ್ಸ್ತದೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸುರೇಶ್ ಗೌಡ್ರು ಏನು ಹೇಳಿದ್ರು ಯಾವ್ಯಾವ ಕ್ರಾಂತಿ ಆಗ್ತದೋ ಇಲ್ಲೋ ಗೊತ್ತಿಲ್ಲ ರೈಲ್ವೆ ಕ್ರಾಂತಿಯನ್ನು ಅದಕ್ಕೆ ತುಮಕೂರಿನ ಜನರ ಕೃಪಾಶೀರ್ವಾದ ನಮ್ಮ ಮೇಲಿದೆ ನೀವು ನಿಜ ಬರ್ತೀರಿ ನಂತರ ದಿನ ಇನ್ನೂರು ಮುನ್ನೂರು ಜನ ಅಲ್ಲಿ ನೋಡಿದೆ ಆ ಜನರ ಭವನೆ ಆ ಜನರಿಗೆ ಇರ್ತಕ್ಕಂಥ ತೊಂದರೆ ಅವರ ನೋವನ್ನು ನೋಡಿದಾಗ ನಾನು ಕೇಳಿದ್ರು ಇಲ್ಲಿ ಕುಳಿತಾಗ ಟಿಫನ್ ಮಾಡಿದ್ದೀರಾ ಅಂತ ಟಿಫನ್ ಮಾಡಿದಿರ ಅದೆಲ್ಲ ನೋಡಿದ್ರೆ ಇಷ್ಟೊಂದು ತೊಂದರೆ ಇಟ್ಕೊಂಡು ಜನ ಹೆಂಗೆ ಬದುಕಿದ್ದಾರೆ ಇದನ್ನು ಬಗೆಹರಿಸ್ತಕ್ಕಂಥವ್ರು ಯಾರು ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದಾಗಬೇಕು ಅಂತ ಯಾಕೆ ಇಷ್ಟಪಡ್ತೀನಿ ಸುರೇಶ್ ಗೌಡ್ರೆ ಬಹುತೇಕ ಕೆಲಸಗಳು ನಮ್ಮ ಲೆವೆಲ್ ಬರಬೇಕಾಗೇ ಇಲ್ಲ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಅದಾಗೋಗ್ತಾ ಇದೆ ನಾನು ರೈಲ್ವೆ ಇಲಾಖೆಯನ್ನು ದೂರದಿಂದ ನೋಡಿದ್ದೆ ಮಂತ್ರಿಯಾಗಿ ಮೂರುವರೆ ತಿಂಗಳು ನೋಡಿದಾಗ ರೈಲ್ವೆ ಇಲಾಖೆ ಕೂಡ ನಥಿಂಗ್ ಬಟ್ ಎ ಡಿಫೆನ್ಸ್ ಏನು ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಆ ಒಂದು ಡಿಫೆನ್ಸ್ ಇಲಾಖೆ ಇದೆ ಅದಕ್ಕಿಂತ ಕೂಡ ವಿಭಿನ್ನವಾಗಿ ಕೆಲಸ ಮಾಡ್ತಕ್ಕಂಥದ್ದು ರೈಲ್ವೆ ಇಲಾಖೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ನಾವು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡ್ತೀವಿ ನಿಮ್ಮ ಆಶೀರ್ವಾದ ನಿಮ್ಮ ಬೆಂಬಲದ ಜೊತೆಯಲ್ಲಿ ನನಗೆ ಬರೋಕ್ಕಾಗ್ತಾ ಇಲ್ಲ ನಾನು ತೀರ್ಮಾನ ಮಾಡಿದ್ದೀನಿ ಅಕ್ಟೋಬರ್ ಹದಿನೈದನೇ ತಾರೀಖಾದ ಮೇಲೆ ಒಂದೊಂದು ತಾಲೂಕಿನ ಪಂಚಾಯಿತಿ ಹೆಡ್ ಕ್ವಾರ್ಟರ್ಸ್ಗಳಿಗೆ ಸುಮಾರು ನಾಲ್ಕು ತಿಂಗಳಲ್ಲಿ ವಾರದಲ್ಲಿ ಎರಡೆರಡು ದಿನ ಎರಡೆರಡು ದಿನ ಅಂದರೆ ಹೊತ್ತು ಒಂದು ತಿಂಗಳಿಗೆ ಎಂಟು ದಿನ ಆಯ್ತದೆ ಎರಡು ತಿಂಗಳಿಗೆ ಹದಿನಾರು ದಿನ ಆಯ್ತದೆ ಮೂರು ತಿಂಗಳಿಗೆ ಇಪ್ಪತ್ನಾಲ್ಕು ದಿನ ಆಯ್ತದೆ ನಾಲ್ಕು ತಿಂಗಳಿಗೆ ಮೂವತ್ತೆರಡು ದಿನ ಆಯ್ತದೆ ಈ ನಾಲ್ಕು ತಿಂಗಳಲ್ಲಿ ಶುಕ್ರವಾರ ಶನಿವಾರ ಎರಡು ದಿನ ಪ್ರತಿಯೊಂದು ತಾಲೂಕಿನ ಪಂಚಾಯಿತಿ ಕಟ್ಟೆಗಳಿಗೆ ಬರ್ತೀನಿ ದಯಮಾಡಿ ಅಲ್ಲಿಂದ ಮುಂದೆ ಹೋಗಬೇಕಾದ್ರೆ ಇನ್ನೊಂದು ಆರು ತಿಂಗಳು ವರ್ಷ ಬೇಕಾಯ್ತದೆ ನಾನು ಕೂಡ ಇಲಾಖೆಯಲ್ಲಿ ಕೆಲಸವನ್ನು ಕಲಿಬೇಕಾಗಿದೆ ಭಾರತ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಬನ್ನಿ ನಗಣ ಬನ್ನಿ ಬನ್ನಿ ಇದೊಂದು ದೊಡ್ಡ ಸೂಕ್ಷ್ಮವಾದ ಇಲಾಖೆ ಆ ಭಗವಂತನ ಆಶೀರ್ವಾದ ಗುರುಗಳ ಆಶೀರ್ವಾದ ಇವತ್ತು ನಮಗೆ ಈ ಅವಕಾಶವನ್ನು ತಾವು ಕಲ್ಪಿಸ್ಕೊಟ್ಟಿದ್ದೀರಾ ನಿಮ್ಮ ಮತಕ್ಕೆ ಬೆಲೆ ಏನು ಅನ್ನೋದನ್ನು ನಾನು ಇನ್ನೂ ಕೂಡ ಅದನ್ನು ನೂರು ಪಟ್ಟು ಜಾಸ್ತಿ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಆಸೆ ಆಕಾಂಕ್ಷೆ ಆಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ರೈಲ್ವೆ ಇಲಾಖೆ ನನಗೆ ಅವ್ರು ಕೊಡ್ತಕ್ಕಂಥ ಸಹಕಾರ ಅವರ ಭಾವನೆಗಳು ಎಲ್ಲಿಕಿ ಮಿಗಿಲಾಗಿ ನಮ್ಮ ಎಲ್ಲ ಶಾಸಕರುಗಳು ಅದು ಕಾಂಗ್ರೆಸ್ನವ್ರು ಇರ್ಬೋದು ಬಿ ಜೆ ಪಿಯವ್ರು ಇರ್ಬೋದು ಜೆ ಡಿ ಎಸ್ ತೋರಿರ್ಬೋದು ನಾವೆಲ್ಲ ಒಂದು ತಾಯಿಯ ಮಕ್ಕಳಾಗಿ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಅದಕ್ಕೆ ಒಟ್ಟಿಗೆ ಹೋಗೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಒಂದು ರೈಲ್ವೆ ಬೃಹದಾಕಾರವಾಗಿ ಬೆಳೀತಾ ಇದೆ ಬೆಂಗಳೂರಿಗೆ ಸರ್ಕ್ಯುಲರ್ ರೈಲನ್ನು ತಂದಿದ್ದೆ ಆದರೆ ಉಚ್ಚೈನೂರೇ ಅದರ ಕೀರ್ತಿ ಯಾರಿಗೋಯ್ತದೆ ಮಾಡಬೇಕು ಅಂದಿದ್ದ ಕೀರ್ತಿ ತುಮಕೂರಿನ ಮಹಾಜನತೆಗೆ ಹೋಯ್ತದೆ ನನಗಲ್ಲ ಅದು ತುಮಕೂರಿನ ಮಹಾಜನತೆಗೆ ಹೋಯ್ತದೆ ಎರಡನೇ ಕೀರ್ತಿ ಅದು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಅಮಿತ್ ಶಾ ಅವ್ರಿಗೆ ಬಿ ಎಲ್ ಸಂತೋಷ್ ಅವ್ರಿಗೆ ಅಶ್ವಿನಿ ವೈಷ್ಣವ್ ಅವ್ರಿಗೆ ಹೋಗ್ತದೆ ಈ ಕೆಲಸವನ್ನು ನಾವು ಮಾಡೋಣ ಅನ್ನೋ ಮಾತನ್ನು ಹೇಳಿ ಇನ್ನು ಐದು ನಿಮಿಷ ಇದೆ ಕಥಮ್ ಕರಿಂಗೇ ಸಾಂಗೆ ಅಬಿ ಪಾತ್ ಕರಿಂಗೆ ಜಾಯಂಗೆ ಹಾಗಾಗಿ ನಾನು ಇನ್ನೂ ಕೂಡ ಹಿಂದಿ ಒಂದು ವಾರದಿಂದ ಎಲ್ಲೂ ಹೋಗೋಕ್ಕಾಯ್ತಾ ಇಲ್ಲ ಆ ಊರಿಂದ ಈ ಊರಿಂದ ಸುತ್ತಾಡ್ತಾ ಇದ್ದೀನಿ ಒಂದು ಸತ್ಯ ನಿಮ್ಮ ಕೈ ಮುಗಿತೀನಿ ಏನಾರು ಇದ್ದರೆ ನನಗೆ ಎದುರುಗಡೆನೆ ಬಂದು ಮಾತಾಡಿರಿ ना इन्हें ನಿಶಾನೆಯನ್ನ ತೋರುವುದರ ಮೂಲಕ ಚಾಲನೆಯನ್ನ ನೀಡಿದಂತಹ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ತೋರುವುದರ ಮೂಲಕ ಹೃದಯದ ಧನ್ಯವಾದಗಳು ಈ ಒಂದು ಪ್ರಗತಿದಾಯಕವಾದಂತಹ ಹಾಗೂ ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿ ಹೊಸ ಮೆಮೋ ರೈಲ್ಗೆ ಹಸಿರು ನಿಶಾನೆಯನ್ನು ತೋರುವುದರ ಮೂಲಕ ಹೊಸ ಮೆಮೋ ರೈಲ್ಗೆ ಚಾಲನೆಯನ್ನು ನೀಡಿದಂತಹ ವಿ ಸೋಮಣ್ಣ ಸರ್ ಅವ್ರಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲಾ ಗೌರವಾನ್ವಿತ ಗಣ್ಯರಿಗೂ ನೈಋತ್ಯ ರೈಲ್ವೆಯ ಪರವಾಗಿ ಹಾಗೂ ಇಲ್ಲಿ ಹಾಜರಿರುವಂತಹ ಎಲ್ಲಾ ಸಾರ್ವಜನಿಕರ ಪರವಾಗಿ ಹಾಗೂ ಅಧಿಕಾರಿ ವರ್ಗದವರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ ಎಲ್ಲರಿಗೂ <coughs> ನಮಸ್ಕಾರಗಳು <coughs> <coughs> ಈ ನಿಟ್ಟಿನಲ್ಲಿ ಇಂದು ನೂತನ ಮೆಮು ಸೇವೆಯನ್ನು ಉದ್ಘಾಟನೆ ಮಾಡಲು ಸಂತೋಷದಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಿರುವ ಉಪಸ್ಥಿತಿರುವ ಮಾನ್ಯ ಶ್ರೀ ಬಸವರಾಜು ಮಾನ್ಯ ಸಂಸದರು ಇಲ್ಲಿ ಉಪಸ್ಥಿತಿರುವ ಮಾನ್ಯ ಶ್ರೀ ಬಸವರಾಜು ಮಾನ್ಯ ಸಂಸದರು ಮಾಜಿ ಸಂಸದರು ತುಮಕೂರು ಶ್ರೀ ನರೇಂದ್ರ ಬಾಬು ಮಾಜಿ ಶಾಸಕರು ಶ್ರೀ ನಿಂಗಪ್ಪ ಮಾಜಿ ಶಾಸಕರು ಶ್ರೀ ತಿಮ್ಮರಾಯಪ್ಪನವರು ಮಾಜಿ ಶಾಸಕರು ಮತ್ತು ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಈ ಕಾರ್ಯಕ್ರಮಕ್ಕೆ ಉತ್ಸುಕರಾಗಿ ಆಗಮಿಸಿ ಯಶಸ್ವಿಗೊಳಿಸಲು ಪರೋಕ್ಷವಾಗಿ ಸ್ವೀಕರಿಸಿದ ತುಮಕೂರು ಜನತೆಗೆ ಮಾಧ್ಯಮ ಮಿತ್ರರಿಗೆ ನೈಋತ್ಯ ರೈಲ್ವೆ ವಿಭಾಗದ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರು ನೈಋತ್ಯ ರೈಲು ಬೆಂಗಳೂರು ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ